ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಮಸ್ಕಾರ.
ನಮ್ಮ ಪರಿಚಯ ಆಯ್ತಾ?
ಗೊತ್ತಾಗಿಲ್ಲ ಯಾರನ್ನ.
ಯಾರನ್ನ ಯಾರ ಕೈಯಲ್ಲೂ ಹೇಳ್ಕೊಳ್ಬೇಡಿ. ಯಾಕೆ? ಕಾಗೆ ಕೂರದ ಮರ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ನನ್ನ ಪರಿಚಯ ಇಲ್ಲದ ಜನ ಇಲ್ಲ. ಅದು ಗೊತ್ತುಂಟು ನಿಮಗೆ?
ಅಷ್ಟು ಪ್ರಚಾರವನ?
ನೀವು ಎಣಿಸ್ಕೊಂಡಷ್ಟು ದೊಡ್ಡ ಗಣ್ಯ ವ್ಯಕ್ತಿ ನಾನಲ್ಲ ಸ್ವಾಮಿ. ಆದ್ರೂ ನನ್ನ ಪರಿಚಯ ಎಲ್ಲರಿಗೂ ಉಂಟು. ನಾನು ಯಾರಂತ ಗೊತ್ತಾಗಿಲ್ಲ?
ಇಲ್ಲಪ್ಪ.
ನಾನಲ್ಲ ಮರ್ರ, ಕಾಳ.
ಯಾವ ಕಾಳು?
ಹೆಸರು ಕಾಳ, ಹೆಸರು ಕಾಳ.
ಹೆಸರು ಕಾಳ, ಕಡಲೆ ಕಾಳ?
ಎಂತ ನಿನ್ ಕಾಳದ ಹತ್ರ ಸುದ್ದಿ ಹೇಳ್ತಂತ ಕೇಳಿ.
ಮತ್ತೆ ಅಂತ ಹೇಳೋದು?
ನನ್ನ ಹೆಸರು ಕಾಳ ಅಂತ ಹೇಳಿದ್ದೆ.
ಹೆಸರು ಕಾಳ.
ಹೌದೇ?
ನೀನ್ ಭಾರಿ ಸಂತೋಷದಾಗಿದ್ದಂಗಿತ್ತು.
ಯಾರ?
ಒಂದು ಹಾರ್ತಿದ್ದೆ.
ಇದೇ ಗೊತ್ತಲ್ಲ. ಹೌದೌದು, ಅದಲ್ಲ ಸ್ವಾಮಿ, ನನ್ನ ಹೆಸರು ಕಾಳ.
ಹೆಸರು ಕಾಳ.
ಹೌದೌದು, ಎಲ್ಲರೂ ಪ್ರೀತಿಯಿಂದ ಕಾಡ ಕಾಳ ಎನ್ನುವುದಾಗಿ ಕೊಂಡಾಡ್ತಾರೆ. ಯಾಕೆ?
ಯಾಕೆ?
ಕಾಡಿನಲ್ಲೇ ವಾಸ ಇರುವುದು ನೋಡಿ ಸ್ವಾಮಿ.
ಕಾಡಿನಲ್ಲೇ ವಾಸ.
ಹೌದೌದೌದು.
ಹಾ ಹಾ.
ಹಾಗಾದ್ರೆ ಮಾಡುವಂತ ಉದ್ಯೋಗ ಯಾವುದು?
ಯಾವುದು?
ಕಾಡಿನಲ್ಲಿರುವ ಬೀಳುಗಳನ್ನೆಲ್ಲ ತಂದು ಬುಟ್ಟಿ ಮಾಡಿ ಮಾರಾಟ ಮಾಡಿ ಅದರಿಂದ ಜೀವನವನ್ನು ಸಾಗಿಸುವವರು ನಾವು.
ಹೌದಾ?
ಹಾಗಾಗಿ ನನ್ನ ಪರಿಚಯ ಎಲ್ಲರಿಗೂ ಉಂಟು ಅಂತ ಹೇಳಿದ್ದೆ.
ನಿನ್ನೆ ಹೇಳುದಿಲ್ಲ ಏನು?
ಯಾಕೆ?
ಕಾಡಿಗೆ ಬೀಳ್ಕತ್ತು.
ಇಲ್ಲಪ್ಪ, ನಾವು ಹಾಗೆ ಎಂತ ವಸ್ತು ಮುಟ್ಟುವುದಿಲ್ಲ. ನಮ್ಗೆ ಬೇಕಿರುವುದು ಬುಟ್ಟಿ ಮಾಡ್ಲಿಕ್ಕೆ ಬೀಳ್ ಮಾತ್ರ.
ಹೌದಾ?
ಅದೊಂದು ತಗೊಂಡು ಬಂದ್ರೆ ಯಾವ ಅಪರಾಧವೂ ಇಲ್ಲ.
ಹೌದಾ?
ಹಾಗಾಗಿ ನಮ್ಮನ್ನ ಯಾರು ಕೇಳಲಿಕ್ಕೆ ಬರುವುದಿಲ್ಲ. ಆ ಧೈರ್ಯ ನಮಗುಂಟು ಸ್ವಾಮಿ. ಆದ್ರಿಂದ ಇವರಿಗೆಲ್ಲ ನನ್ನ ಪರಿಚಯ ಉಂಟು. ಯಾಕೆ? ಯಾರು ಮನೆಯಲ್ಲಿ ಬೇಕಿದ್ರು ಹೋಗಿ ನೋಡಿ. ನಾನು ಮಾಡಿದ ಬುಟ್ಟಿಯೇ ಇರುವುದು ಬಿಟ್ರೆ ಬೇರೆಯವ್ರದ್ದು ಯಾರು ಮಾಡಿದ ಬುಟ್ಟಿಯೂ ಇಲ್ಲ.
ಎಲ್ಲ ಬದಿಗೂ.
ಹೌದು, ಎಲ್ಲ ಕಡೆ ನಮ್ದೇ.
ಎಲ್ಲ ತಗೋತೀನಿ.
ಕೆದೂರು ಪೇಟೆಗೆ ಇಪ್ಪು ನಮ್ದೇ.
ಕೆದೂರುಪೇಟೆಗೆ.
ಹೌದಪ್ಪ.
ಈ ತೆಕ್ಕಟ್ಟೆ.
ಮುಂದುವರೆ ತೆಕ್ಕಟ್ಟಿ ಎಲ್ಲೂ ನಮ್ದೇ.
ಡಬ್ಬಿ ಕಟ್ಟೆಗೆ.
ಅಲ್ಲುವಾರು ನಮ್ದೇ.
ಹೌದಾ?
ಹೌದೌದೌದು.
ಎಲ್ಲ ಬದಿ ತಗೋತೀನಿ.
ಎಲ್ಲ ದಿಕ್ಕಲ್ಲೂ ನಮ್ದೇ ಸ್ವಾಮಿ. ಆದ್ರಿಂದ ಎಲ್ಲರಿಗೂ ನನ್ನ ಪರಿಚಯ ಉಂಟ ಸ್ವಾಮಿ. ನಾನು ಒಬ್ಬನೇ ಇದ್ದದ್ದಲ್ಲ.
ಮತ್ತೆ?
ಹೆಂಡತಿ ಇಲ್ಲ, ಮಗಳಿದ್ದಾಳೆ.
ಕಡೆ.
ವಾ.
ಹೆಂಡತಿ ಇಲ್ಲ.
ಹೆಂಡತಿ ಇಲ್ಲ.
ಮಗಳು ಮಗಳು.
ನೀವು ಅಷ್ಟು ಅಷ್ಟು ಅಳುವುದೆಂತ?
ಹೆಂಡತಿ ಇಲ್ಲ, ಮಗಳು ಇದ್ದಾಳೆ.
ಎಂತ ನಿಮ್ಗೆ ನನ್ನ ಮೇಲೆ ಅನುಮಾನ ಉಂಟಾ? ಅದಲ್ಲ ಸ್ವಾಮಿ, ಹೆಂಡತಿ ಈಗಿಲ್ಲ, ಪ್ರಾಯ ಸಮರ್ಥ ಮಗಳಿದ್ದಾಳೆ ಎನ್ನುವುದಾಗಿ ಹೇಳಿದ್ದಾನೆ.
ಹೌದಾ?
ಅವಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಎಷ್ಟೊತ್ತಿಗೂ ನನ್ನ ಜೊತೆಯಲ್ಲೇ ಇರುವವಳು ಅವಳು. ಇವತ್ತು ಎಲ್ಲೂ ಆದಳನ್ನು ಗೊತ್ತಿಲ್ಲ. ನೋಡು, ಬಂದಾಳ ಬಂದಾಳ.
ಬಳಗೋ ಲತೆಯಂತೆ ಮಲ್ಲಿಯು ಆ ಬಳಗೋ ಲತೆಯಂತೆ ಲತೆಯಂತೆ ಮಲ್ಲಿಯು ತೊಳುವದಾಗಲಿ ನಿನಗೆ ನಮಿಸೋ, ತೊಳುವದಾಗಲಿ ನಿನಗೆ ನಮಿಸಿ.
ಅಳುಕುದಲಿ ಬೇಡಿದಳು, ಅಳುಕುದಲಿ ಬೇಡಿದಳು ತನ್ನಯ ಮನದೊಲವ ಬೇಡದಳು ಮನದ ಒಲವ.
ಎಂತಾಯ್ತು ಮಗ?
ಅಳುಕುದಲಿ ಬೇಡಿದಳು ತನ್ನಯ ಮನದೊಲವ.
ಅಪ್ಪಯ್ಯ, ಮೊದಲಾಗಿ ನಿಮ್ಮ ಪಾದಕ್ಕೆ ವಂದಿಸಿಕೊಳ್ಳುತ್ತಾ ಇದ್ದೀನಿ.
ಮಗ ಒಳ್ಳೆಯದಾಗ್ಲಿ ಮಗ.
ಅಪ್ಪಯ್ಯ, ಎಂತ ಇವತ್ತು ಮನೆ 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 ಮನೆ.
ಎಂತ ಮಗ? ಎಂತಾಯ್ತು?
ಅಪ್ಪಯ್ಯ, ಏನು ವಿಶೇಷ ಅಪ್ಪಯ್ಯ ನಿಮ್ಮದು ಇವತ್ತು?
ಏನ ಎಂತಾಯ್ತು ಮಗ?
ಅಲ್ಲ, ಮನೆ ಬದಿಯಲ್ಲೇ ಇಲ್ಲ.
ಹಾ
ಮನೆ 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 ಮನೆ.
ಇದು ಎಂತ ಹೇಳ್ದಾಗದಾಗಿತ್ತು ಹೇಳು.
ಸತ್ತ ನಾಯಿನ ಎಲ್ಪಿಸದಂಗಿತ್ತಿ ಇವಳ. ಎಂತದ್ದೆ ಅಪ್ಪಯ್ಯ ನಿಂದ?
ಅಪ್ಪಯ್ಯ,
ಹಾ, ನಿಮ್ಮ ಮೈ ಮುಟ್ಬೇಡ ನೀನು. ಹೇಳ್ರಿ ಸಾಕು, ನಾ ಬತ್ತೆ ಅಲ್ಲಿಗೆ.
ಅಪ್ಪಯ್ಯ, ಯಾವತ್ತು ಮನೆಯಲ್ಲೇ ಇರುವವರು, ಇಂದು ಹಾಗಲ್ಲ.
ಎಂತ ಮಗ? ಹಾ, ಮತ್ತೆ?
ನಾನು ನೀವು ಮನೆಯಲ್ಲಿಲ್ಲ ಅಂತ ತಿಳ್ಕೊಂಡು ಎಲ್ಲ ಕಡೆ ಹುಡುಕಿದೆ, ಆದ್ರೆ ನೀವು ಕಣ್ಣಿಗೆ ಕಾಣಲಿಲ್ಲ.
ಹಾ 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 ಹಾ
ಎಲ್ಲಾರು ಇರಬಹುದು. ಯಾವತ್ತು ನೀವು ಮರದ ಕಟ್ಟೆಯಲ್ಲಿ ಕುಳಿತುವವರು, ಬೇಸರಕ್ಕಾಗಿ ಬಂದು ಕುಳಿತುಕೊಳ್ಳುವರು.
ಹಾ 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 ಎಂತ ಮಗ?
ನೇರವಾಗಿ ಇಲ್ಲಿ ಬಂದೆ, ನೋಡ್ತಾ ಇದ್ದೇನೆ, ಈ ಅರಳಿ ಮರದ ಕಟ್ಟೆಯ ಬುಡದ ಕೆಳಗೆ ತಲೆ ಕೆಳಗೆ ಹಾಕೊಂಡು ಮಣಮಟ ಮಣಮಟ ಮಾತಾಡ್ತಾ ಇದ್ದೀರಿ.
ಹಾ
ಏನು ವಿಶೇಷ ಅಪ್ಪಯ್ಯ?
ಅಂತ ಹೇಳಿದ್ರೆ ಅಂತ ನಿನ್ನ ಅಪ್ಪಯ್ಯ ನಿನ್ನೆ ಹಾಕ ತಿಳಿಲಿಲ್ಲ, ಇವತ್ತು ತಲೆ ಅಡಿ ಹಾಕಿರೋ ನೆನ್ಸ್ಕೊಂಡೆ ನೀನ.
ಹಾಕಿದ್ರ?
ಅದಕ್ಕೆ ಕೋಳಿ ಮಾತಾಡಿ ಬಂದ್ಕು ಕಡ್ದು ನಾನಿಲ್ಲ.
ಅಲ್ಲ, ಇವತ್ತು ಹಾಕಿ ನೀನ ಅಲ್ಲ, ನೀ ಹಾಕಿಲ್ವ?
ಎಂತ ಮಾತಾಡ್ತೇನೆ? ಅದಲ್ಲ ಮಗ, ಮಣಮಟ್ಟ ಮಣಮಟ್ಟ ಯೋಚನೆ ಮಾತಾಡ್ತಾ ಯೋಚನೆ ಮಾಡ್ತಾ ಇದ್ದದ್ದು ಯಾರ ಬಗ್ಗೆ?
ಏನಪ್ಪಯ್ಯ? ಯಾರ ಬಗ್ಗೆ?
ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದದ್ದು.
ಹೌದಾ?
ಪ್ರಾಯ ಸಮರ್ಥ ಹೆಣ್ಮಗಳಿದ್ದಾಳೆ, ತಾಯಿ ಇಲ್ಲ, ಯಾವುದೇ ಒಂದು ಲೋಪ ಆಗ್ಬಾರ್ದು ಎನ್ನುವ ಉದ್ದೇಶದಿಂದ ನಿನ್ನ ಬಗ್ಗೆ ಚಿಂತೆ ಮಾಡ್ತಾ ಕೂತ್ಕೊಂಡದ್ದು ಬಿಟ್ರೆ ಸದ್ಯಕ್ಕೆ ದೇವ್ರ ದಯೆಯಿಂದ ಇಷ್ಟೊತ್ತರಿಗೆ ಎಂತ ತಾಪತ್ರ ಇಲ್ಲ ಕಣ.
ಹ್ಮ್ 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 ಹಾ. ಅಪ್ಪಯ್ಯ, ನೀವಂತಲ್ಲ, ಎಲ್ಲವರೂ ಆಗಿ ಮಕ್ಕಳು ಹಡೆದ ಮೇಲೆ ಅವರ ಪ್ರಾಯ ಬಂದಾಗ, ಪ್ರಾಯ ಅಂತಲ್ಲ, ಅವರು ಸಣ್ಣವರಿದ್ದಾಗ ಅವರಿಗೆ ಏನ್ ಮಾಡ್ಬೇಕು?
ಮಂಡಿ ಬಿಸಿ ಅಂದ್ರೆ ಎಂತಂತೇಳಿ ಗೊತ್ತಿಲ್ಲ. ಹಾ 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 ಏನ್ ಮಾಡ್ಬೇಕ?
ಗುರುಮಠ ಕಲಿಬೇಕು, ಸಕಲ ವಿದ್ಯೆಗಳನ್ನು ಕಲಿಸಬೇಕು ಎನ್ನುವಂತ ಉದ್ದೇಶಕ್ಕಾಗಿ ಚಿಂತೆಯಲ್ಲೇ ಇರ್ತಾರೆ, ಯಾವ ಶಾಲೆಗೆ ಕಲಿಯುವುದು ಅಂತ.
ಹಾ ಹೌದೌದೌದು. ಹಾ ಹಾ ಹಾ
ಅಷ್ಟೇ ಅಲ್ಲಪ್ಪಯ್ಯ, ಇನ್ನು ಅವರೇ ಎದೆ ಎತ್ತರಕ್ಕೆ ನಿಂತ ಮೇಲೆ, ಬೆಳೆದು ನಿಂತ ಮೇಲೆ ಮತ್ತೊಂದು ಆಲೋಚನೆ ಯಾವುದು ಕೇಳಿದ್ರಿ?
ಹಾ ಯಾವುದು ಮಗ?
ಪ್ರಾಯ ಸಮರ್ಥ ಮಗಳಾಗಲಿ ಮಗನೇ ಆಗಿರ್ಲಿ ಮದುವೆ ಮಾಡಿಸಬೇಕೆನ್ನುವಂತ ಚಿಂತೆಯಲ್ಲೇ ಇರ್ತಾರೆ.
ಹಾ ತಂದೆ ತಾಯಿಯವರ ಕರ್ತವ್ಯ ಮಗ.
ಹೌದಪ್ಪಯ್ಯ, ನೀವೇನು ಚಿಂತೆ ಮಾಡುವುದೇನು ಇದಲ್ಲ.
ಹಾ ನಾನಾದ್ರೆ ನಿನ್ ಬಗ್ಗೆ ಚಿಂತೆ ಮಾಡ್ತಾ ಇದ್ದದ್ದೆ, ಮದುವೆ ಮಾಡ್ಬೇಕು, ಹೇಗೆಲ್ಲ ಆಗ್ತದೇನೋ, ಭಾರಿ ಕಷ್ಟ ಆದ್ರೆ ಎಷ್ಟು ಜನ ಆಗ್ತದೋ, ಅದು ನನ್ನ ಮದುವೆ ಮಾಡ್ಕೊಂಡೆ ನನ್ ಕಷ್ಟ ಆಗತ್ತೆ, ಅದು ಹೇಳಿ ಪ್ರಯೋಜನ ಇಲ್ಲ.
ಹ್ಮ್ ಹಾ ಹ್ಮ್ ಹೌದು. ಅಪ್ಪಯ್ಯ, ನಿಮ್ಮ ಮದುವೆಗೆ ಎಷ್ಟು ಜನ ಆಗಿದ್ರು?
ನನ್ನ ಮದುವೆಗೆ ಎಂತ ಕೇಳ್ತೆ ನೀನು?
ಮದುವೆ ಆಗಿದ್ದಿಲ್ಲಿ?
ಅಯ್ಯೋ, ಬೆಳಗತ್ತ 11ಕ್ಕೆ ಶುರುವಾಯ್ತು ಊಟ, ಮಧ್ಯಾಹ್ನ 3-4 ಗಂಟೆವರೆಗೂ ಊಟವೇ.
ಆ ಅಲ್ಲ, ಮದುವೆ ಆಗಿದ್ದೆಲ್ಲ ಅಪ್ಪಯ್ಯ?
ಮದುವೆ ಆದ ಧರ್ಮಸ್ಥಳದಾಗ.
ಓ, ಎಲ್ಲ ಅದ್ರಲ್ಲೇ. ಹಾ, ಗೊತ್ತಾಯ್ತು ಅಪ್ಪಯ್ಯ.
ಎಂತ?
ನಾನು ಇಲ್ಲಿವರೆಗೆ ಓಡೋಡಿ ಬರುವುದಕ್ಕೆ ಕಾರಣ ಬೇರೆಯಲ್ಲ ಅಪ್ಪಯ್ಯ.
ಆ ಆ
ಮನೆಯಲ್ಲಿ ಕೂತು ಕೂತು ಬೇಸರವಾಯ್ತು ಎನ್ನುವಂತ ಉದ್ದೇಶಕ್ಕಾಗಿ ಇವತ್ತು ಮನೆ ಬಿಟ್ಟು ಹೋಗುವಂತ ಮಾಡಿದ್ದೇನೆ.
ಆ ಎಂತ ಮಗ, ನೀನು ಬಂದು ಬಂದು ಇಷ್ಟೊತ್ತರಿ ಬುದ್ಧಿ ಹೇಳದ್ ನೋಡಿದ್ರೆ ಅಪ್ಪನಿಗೆ ತಂದೆಗೆ ತಕ್ಕ ಮಗ ಅಂತ ಅನ್ಸ್ಕೊಂಡಿದ್ದೆ ನಾನು.
ಮನೆ ಬಿಟ್ಟು ಹೋಗುದು. ಹ್ಮ್ ಹ್ಮ್ ಹೌದಪ್ಪಯ್ಯ.
ಆದ್ರೆ ನೀನೆಂತ ಈಗ ಮನೆ ಬಿಟ್ಟು ಹೋಗುದ? ಆದ್ರೂ ಒಂದು ಉಪಕಾರ, ಒಂದು ಹೇಳಿ ಬಿಟ್ಟು ಅಂತ ಕಣ, ಅದು ನನ್ನ ಪುಣ್ಯ.
ಏನು? ಹ್ಮ್ ಹಾ, ಹೌದಾ?
ಕೆಲವರು ಹೇಳ್ದೆ ಕೇಳದೆ ಹೋಗುದಿರುತ್ತೆ, ಹೋದ್ಮೇಲೆ ಗೊತ್ತಾಗುದ. ನೀನ್ ಹೇಳ್ದಲ್ಲ,
ಹ್ಮ್ ಹ್ಮ್ ಅಪ್ಪಯ್ಯ, ನೀವ್ ಹೇಳಿದ ಹಾಗೆ ನೀವು ಹೇಳಿದಂತ ಸಾಲಿಗೆ ನಾನು ಸೇರಿದವಳಲ್ಲ.
ಮತ್ ಮನೆ ಬಿಡ್ತಂದ್ರೆ ಎಂತ ಮಗ?
ಮನೆ ಬಿಟ್ಟಿಂತ ಹೇಳಿದ್ದು ಬೇರೇನು ಕಲ್ಲಪ್ಪಯ್ಯ, ಒಂದು ತಿರುಗಾಟ ಮಾಡುವಂತಪ್ಪಯ್ಯ.
ಹೇಗೆ? ಎಂತದ್ದ?
ತಿರುಗಾಟ.
ಒಂದು ವಿಷಯ ಗೊತ್ತುಂಟ ಮಗ, ಹೆಣ್ಣು ಮಕ್ಕಳು ತಿರುಗಿ ಕೆಟ್ಟರು, ಗಂಡು ಮಕ್ಕಳು ಕೂತು ಕೆಟ್ಟರು.
ಎಂತಪ್ಪಯ್ಯ? ಅವ್ರು ಯಾಕೆ ದಡ್ಬಡ್ ಮಾಡೋದು?
ಮೂರು ಜನ ಶಬ್ದ ಮಾಡ್ರಪ್ಪ, ಎಂತಂದು ಗೊತ್ತಾಗ್ಲಿಲ್ಲ.
ಹೌದು, ಎಂತಕ್ಕೆ?
ಅವ್ರು ಲಾಯ್ಕ್ ಮಾಡಿ ಕೂತ್ಕೊಂಡಿರಲ್ಲ, ಅವ್ರ ಸುದ್ದಿ ಹೇಳ್ದ ಅನ್ಕೊಂಡು ಅವ್ರು ಶಬ್ದ ಮಾಡುತ್ತೆ.
ಹಾ, ಹೌದಾ?
ಹೌದೌದು, ಅವ್ರು ಈಗ ಒಂದ್ಗಳಿಗೆ ಕೂತ್ಕೊಂಡಿರ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಕಾಣ್ಕ ಓಡು ಚಂದ ಒಳ್ಳೆ ಬಿಲ್ಮರಿ ಬಿಲ್ಮರಿ ವಾದಕ್ಕೆ ಎಷ್ಟೊತ್ತಿ ಮನೆ ಹಬ್ಬದ ಒಂದೇ ಅವ್ರದ್ದು ನಿಮ್ ಸುದ್ದಿ ಎಲ್ಲ ಹೋಯ್ ಬೇಡ ಅದು.
ಹ್ಮ್ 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 ಹೇಗೆ? ಹೌದಾ? ಅಪ್ಪಯ್ಯ, ತಿರುಗಾಟ ಅಂತ ಎಲ್ಲಿ ಅಂತ ಮಾಡಿದ್ದೀರಿ?
ಹಾ, ಮತ್ತೆ
ಎಲ್ಲಿಯಾದ್ರೂ ಪೇಟೆ ಬದಿಗೆ ಹೋಗುದಂತ ಮಾಡಿದ್ರಾ?
ಅದಲ್ವಾ?
ಅಪ್ಪಯ್ಯ, ನಾನು ಹೀಗೆ ಎಲ್ಲಿಯಾದ್ರೂ ಪೇಟೆ ಬದಿಗೆ ಹೋಗಿದ್ದೇದಂತಾದ್ರೆ ಚಿಗುರು ಮೀಸೆ ಹುಡುಗರೆಲ್ಲ ಪೇಟೆ ಬದಿಯಲ್ಲಿ ಇರ್ತಾರೆ.
ಹಾ ಹಾ, ಹೌದು ಸುಳ್ಳಲ್ಲ.
ನನ್ನನ್ನೇ ದಿಟ್ಟಾಯಿಸಿ ನೋಡುವುದು, ಇವಳು ಯಾರಪ್ಪ ಹೊಸಬಳು ಪೇಟೆಯಲ್ಲಿ ತಿರ್ತಾ ಇದ್ದಾಳಲ್ಲ ಎನ್ನುವಂತ ಉದ್ದೇಶಕ್ಕಾಗಿ ಅವರಿಗೆ ಆಕರ್ಷಿಸುವುದು ನನ್ನನ್ನೇ.
ಹಾ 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 ಹಾ
ಆವಾಗ ಇವಳು ಪರಿಚಯ ಕೇಳಬೇಕೆನ್ನೋ ಹಾಗೆ ಸನಿಹಕ್ಕೆ ಬರುವುದು.
ಹಾ
ಬಂದ ಮೇಲೆ ಪರಿಚಯ ಕೇಳುವುದಪ್ಪಯ್ಯ.
ಹಾ ಹಾ
ಪರಿಚಯ ಆದ್ರೂ ಹೇಳ್ಬಹುದು, ಆದ್ರೆ ಹೋಗುವಾಗ ಮತ್ತೊಂದೇನು ಕೇಳಿ ಹೋಗುವುದಪ್ಪಯ್ಯ.
ನೋಡಿಲ್ಲ, ಕಾಡೊಳಗಿದ್ರು ಒಳ್ಳೆ ತಿಳ್ಕೊಂಡಿದ್ಯಲ್ಲ, ಅಡ್ಡಿಲ್ಲ ಮಗ.
ಹ್ಮ್ ಲೋಕಾನುಭವ. ಆ ಅಪ್ಪಯ್ಯ, ಪೇಟೆ ಬದಿಗೆ ಹೋಗುವುದಲ್ಲ, ಸಂತೆ ಬದಿಗೆ ಹೋಗುವುದಲ್ಲ ಅಪ್ಪಯ್ಯ, ನಮ್ಮದೇ ಆದಂತಹ ಈ ಕಾಡು ಪ್ರದೇಶವನ್ನು ಸುತ್ತಿ ಬರಬೇಕೆನ್ನುವಂತ ಆಸೆಯಿಂದ ಬಂದಿದ್ದೇನೆ.
ಹಾ, ಮತ್ತೆ ಅಲ್ಲಿಗಲ್ಲ, ಅಲ್ಲಿಗೂ ಅಲ್ಲ. ಹಾ, ಓ ಮನೇಲಿ ಕೂತು ಬೇಸರ ಆಯ್ತು, ಕಾಡನ್ನೊಮ್ಮೆ ಸುತ್ತಿ ಬರ್ತೆ ಅಂತ ನೀನು ಹೇಳುದಲ್ಲ ಮಗ.
ಹ್ಮ್
ನಿನ್ನ ಆಸೆಯನ್ನು ಯಾವತ್ತು ನಾನು ಬಂಜೆ ಮಾಡ್ದವಲ್ಲ, ಬೇಸರ ಆಗ್ಬಾರ್ದು ನಿನ್ಗೆ, ಹೋಗ್ಲಿಕ್ಕೆ ತೊಂದರೆ ಇಲ್ಲ.
ಹ್ಮ್ ಆ ಹ್ಮ್ ಎಂತ ಅಪ್ಪಯ್ಯ, ಎಂತ ಮಾಡಬೇಕು?
ಆದ್ರೂ ಒಂದು ಮಾತು, ಧರ್ಮಕ್ಕೆ ತಿರುಗಾಡಿ ಬರುವುದು ಬೇಡ ಮಗ. ನಾವು ಬುಟ್ಟಿ ಮಾಡುದು ಮಾಡ್ಬೇಕಿದ್ರು ಬೀಳ್ಬೇಕು.
ಹ್ಮ್ ಹೌದು.
ಹಾಗೂ ಕಾಡಿಗೆ ಹೋಗ್ತೀಯಾ, ಬರುವಾಗ ಒಂದು ಬೀಳ್ ತಕ ಬಂದ್ರೆ ನನಗೆ ಬುಟ್ಟಿ ಮಾಡ್ಲಿಕ್ಕೆ ಒಂದು ಕುಲ ಆಗ್ತದೆ ಮಗ.
ಹ್ಮ್ ಆ ಆಹಾ ಅಪ್ಪಯ್ಯ, ಸ್ವಲ್ಪ ಸುಮ್ಮನೆ ಇರ್ತೀರಾ?
ಹಾ, ಎಂತದು? ಎಂತ ಮಗ, ಎಂತಾಯ್ತು?
ಅಲ್ಲಷ್ಟು ಬೀಳ್ ರಾಶಿ ಉಂಟು, ಅದೆಲ್ಲ ಹಾಳಾಗ್ತದೆ ಅದು.
ಎಂತ ಆಬಾದಿ ರಾಶಿ ಹಾಕದ್ ಬೀಳೆಲ್ಲ ಹಾಳಾಗ್ತೀನಿ ಅಂತೇಳಿ ನೀನ್ ಹೇಳ್ದ. ಅದು ಹಾಳಾಗುದಿಲ್ಲ ಮಗ, ಅದು ಸಾಕಾಗುದಿಲ್ಲ ನನಗೆ ಬುಟ್ಟಿ ಮಾಡ್ಲಿಕ್ಕೆ.
ಹ್ಮ್ ಆ ಯಾಕೆ?
ಬುಟ್ಟಿ ಹೇಳ್ದವ್ರು ಎಷ್ಟು ಜನ ಇದ್ದಾರೆ ಗೊತ್ತುಂಟ?
ಯಾರು ಹೇಳಿದ್ರಪ್ಪಯ್ಯ?
ಆ ಬೀಳು ಸಾಕಾಗ್ಲಿಕ್ಕಿಲ್ಲ.
ಆ
ಎರಡು ಬಗ್ಗೆ ಸಂತೋಷ್ ಶೆಟ್ರು 15 ಬುಟ್ಟಿ ಹೇಳಿದ್ದಾರೆ.
ಅವ್ರಿಗೆ 15 ಬುಟ್ಟಿ ಯಾಕಂತೆ ಅಪ್ಪಯ್ಯ?
ಮಳೆಗಾಲದಲ್ಲಿ 6 ತಿಂಗಳ ಮನೇಲಿ ಗೊಬ್ಬರ ಹೊರುದಂತೆ ಅವರು.
ಹೌದಾ ಅಪ್ಪಯ್ಯ?
ಹೌದೌದು. ಹಾ, ಎಂತಾಯ್ತು?
ಎಂತ ಅಪ್ಪಯ್ಯ ನೀವು? ಅವ್ರ ಗೊಬ್ಬರ ಅವರು.
ಅವ್ರ ಬಗ್ಗೆ ನೀನ್ ತಾತ್ಸಾರ ಮಾಡುದು ನೀನ?
ಅಲ್ಲ, ನೀವು ಹೇಳಿದ ಮಾತು ಹಾಗೆ ಆಯ್ತಲ್ಲ.
ಅಷ್ಟು ತಾತ್ಸಾರ ಮಾಡುದು ಬೇಡ.
ಹ್ಮ್ ಹಾ ಹಾ
ಯಾಕೆ ಅವ್ರಿಗೆ ಇದೆಲ್ಲ ಬೇಕಾ? ಮನೇಲಿ ಕೂತ್ಕೊಂಡು ಬೇಜಾರ್ ಅಂತೇಳಿ ಇಲ್ಲಿ ಬಂದು ಕೂತ್ಕೊಂಡ್ರು ಅವ್ರು.
ಅಂತ ಹೇಳಿದ್ರೆ ಮನೆಯಲ್ಲಿ ತುಂಬಾ ಉಂಟು.
ಹೌದಪ್ಪ, ತುಂಬಾ ತುಂಬಾ ಅಂತ ಹೇಳಿದ್ರೆ ಎಂತದ್ದ?
ಹಾ
ಮನೆ ಪಕ್ಕದಂಗಿದ್ದ ತೋಟದ ಬಿದ್ದ ಅಡಿಕೆ ಇದ್ರೆ ಸಾಕು.
ಇಲ್ಲಿ ಬಾರ, ಕೂತ್ಕೊಂಡು ಮಾತಾಡುವ.
ಎಂತದ್ದು? ಇಲ್ಲೇ ಹತ್ರ ಗೊತ್ತಿಲ್ಲ ನಾನು. ಹೌದೌದು.
ಅಪ್ಪಯ್ಯ, ಎಂತ ಮಾತಾಡೋದು ಇವು?
ಹಾ. ಎಂತೈತೆ?
ಪಕ್ಕದ ಮನೆ ತೋಟದ ಬಿದ್ದರೆ.
ಪಕ್ಕದ ಮನೆ ನನ್ನ ಮಗ.
ಹಾ.
ಅವ್ರ ಮನೆ ಪಕ್ಕದಲ್ಲೇ ಇದ್ದು ತೋಟ.
ಓ, ಅವ್ರ ಮನೆ ಪಕ್ಕದಲ್ಲಿ ಇರೋದು ಅವ್ರದೇ ತೋಟ.
ಕಳ
ಮತ್ತು ದೂರವಾದ್ರೆ ಮಸ್ತ್ ತೋಟ ಇತ್ತು ಅವರದ್ದು.
ಕಳ ಕಳ
ಹೌದಾ?
ಹಾ.
ಬಾಬಾ ಸಿಕ್ಕ.
ಅಡ್ಡಿಲ್ಲ, ತೊಂದರೆ ಕಡೆ ಸಿಗ್ತೀರ. ಹೌದು ಹೌದು ಮಗ. ಅವ್ರು ಹೇಳಿದ್ರು.
ಹೌದಪ್ಪಯ್ಯ. ಮತ್ತೆ ಯಾರು ಹೇಳಿದ್ದು?
ಮತ್ತೆಲ್ಲ ಹೇಳಿದ್ರು ಮಗ.
ಹೌದಾ?
ಆದ್ರಿಂದ ಆ ಬೀಳಿ ಸಾಕಾಗುದಿಲ್ಲ.
ಹ್ಮ್.
ಆದಷ್ಟು ಬೇಗ ಬರ್ಬೇಕು.
ಹಾ.
ನಿನ್ನ ನಿರೀಕ್ಷೆಯಲ್ಲಿ ನಾನು ಇರ್ತೇ ಮಗ. ತಡ ಮಾಡ್ಲಿಕ್ಕಿಲ್ಲ.
ಆಯ್ತಪ್ಪಯ್ಯ. ಅಡಿಗೆ ಮಾಡಿ ಇಟ್ಟಿದ್ದೇನೆ.
ಎಂತ ಸಾರು ಮಾಡಿದೆ?
ಕುಂಬಳಕಾಯಿ ಹುಳಿ.
ಆಗ ಸೌಂಟ್ ಹಾಕಿ ತೋಟದ ಎಂತದ್ದು ಸಿಗ್ಲಿಲ್ಲ.
ಈಗ ಹೋಗಿ ಹಾಕಿ ತಿರ್ಸಿ.
ಈಗ ಈಗ ಮತ್ತೆ ಕೊಯ್ದಾಕಿದೆ ಕತ್ತಲ್ಲ.
ಹ್ಮ್.
ಅಡ್ಡಿಲ್ಲ ಕಾಯ್ತೆ.
ಓಯ್ ಓಯ್, ನಮ್ಮನೆ ಅಪ್ಪಯ್ಯ.
ಆ, ನಿಮ್ಮ ಮನೆ ಅಪ್ಪಯ್ಯ.
ಆಹಾ, ನನ್ನಪ್ಪಯ್ಯ, ನಮ್ಮನೆ ಅಪ್ಪಯ್ಯ.
ಹಾ ಹಾ. ಹಾಗೆ ಹಾಗೆ.
ಓಯ್, ಅವ್ರು ದಿನನಿತ್ಯಲೂ ಬೀಳ ತರ್ಲಿಕ್ಕೆ ಅವರೇ ಹೋಗುವುದು.
ಹ್ಮ್.
ಹಿಂದೆ ಯಾಕಪ್ಪ ಇಲ್ಲಿ ಬಂದು ಕೂತಿದ್ರಂತ ನೋಡಿದ್ರೆ ಇವರು ಸಮಸ್ಯೆಯಲ್ಲಿ ಇದ್ರು.
ಹ್ಮ್. ಹ್ಮ್. ಹಾ.
ಹೌದಪ್ಪ.
ಸಮಸ್ಯೆ.
ಹಾ, ಬೇರೆ ಏನಲ್ಲ, ನಾನೀಗ ಕಾಡಿಗೆ ಹೋಗಿ ಬರ್ತೀನಪ್ಪ ಎನ್ನುವುದಾಗಿ ಹೇಳಿದ್ದಾಗೆ, ಬರುವಾಗ ಬೀಳ್ಕೊಂಡು ಬಾ ಮಗಳೇ ಎನ್ನುವುದಾಗಿ ಸಂಕಪುರದಲ್ಲೇ ಒಂದು ಸ್ಥಾನ ಆಗ್ಬೇಕು.
ಹಾ. ಹ್ಮ್.
ತಡ ಮಾಡುವುದಲ್ಲ, ಕಾಡಿನ ಹೋಗ್ತೀನಿ ನೋಡುವ.